ಎಲ್ಲರಿಗೂ ನಮಸ್ಕಾರ. ಇಂದು ನಾನು ನನ್ನ ಕವನ ಸಂಕಲನ ರಂಗಿನೋಕುಳಿಯ ಮೊಟ್ಟ ಮೊದಲ ಕವನ ವರುಣನ ಚುಂಬನ ಪ್ರಸ್ತುತಪಡಿಸ್ತಾ ಇದ್ದೀನಿ. ದೆಹಲಿಯ ಬಿಸಿಲಿನ ಧಗೆಯಲ್ಲಿ ಬೇಯ್ತಾ ಇದ್ದೀವಿ. ಆ ವರುಣನ ನಾಲ್ಕೇ ನಾಲ್ಕು ಹನಿಗಳು ಸಾಕು, ಯಾವ ರೀತಿ ಈ ಇಳೆ, ಈ ಭೂಮಿ ಪುಲಕಿತಗೊಳ್ತಾಳೆ ಅಂತ ಈ ಕವನದಲ್ಲಿ ನಾನು ವ್ಯಕ್ತಪಡಿಸಲು ಬಯಸ್ತಾ ಇದ್ದೀನಿ. ಬನ್ನಿ ಕೇಳೋಣ. ವರುಣನಾಗಮನದಿಂದ, ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು. ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು. ಮಣ್ಣಿನ ಘಮಲಿನಲ್ಲಿ ಮಿಂದು, ಮಣ್ಣಿನ ಘಮಲಿನಲ್ಲಿ ಮಿಂದು ನಮ್ಮ ಹೃದಯವು ಹಾಡಿತು. ಮಣ್ಣಿನ ಘಮಲಿನಲ್ಲಿ ಮಿಂದು ನಮ್ಮ ಹೃದಯವು ಹಾಡಿತು. ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ, ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ. ಇನಿಯನ ಸ್ಪರ್ಶದಿಂದ, ಆಹಾ, ಇನಿಯನ ಸ್ಪರ್ಶದಿಂದ ಮಿಂಚೊಂದು ಮಿಂಚಿತು. ಇನಿಯನ ಸ್ಪರ್ಶದಿಂದ ಮಿಂಚೊಂದು ಮಿಂಚಿತು. ಅನರ್ಘ್ಯವಾದ ಮುತ್ತೊಂದು, ಅನರ್ಘ್ಯವಾದ ಮುತ್ತೊಂದು ಚಿಪ್ಪಿನಲ್ಲಿ ಅಡಗಿತು. ಅನರ್ಘ್ಯವಾದ ಮುತ್ತೊಂದು ಚಿಪ್ಪಿನಲ್ಲಿ ಅಡಗಿತು. ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ, ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ. ಪ್ರೀತಿಯ ಮೊಳಕೆಯೊಡೆದು, ಆಹಾ, ಪ್ರೀತಿಯ ಮೊಳಕೆಯೊಡೆದು, ಪ್ರೀತಿಯ ಮೊಳಕೆ ಒಡೆದು, ಪ್ರೀತಿಯ ಮೊಳಕೆ ಒಡೆದು ಅನುರಾಗದ ಅಂಕುರ ಮೂಡಿತು. ಪ್ರೀತಿಯ ಮೊಳಕೆಯೊಡೆದು ಅನುರಾಗದ ಅಂಕುರ ಬೆಳೆಯಿತು. ಹೊಸ ಜೀವನದ ಈ ಹುರುಪು, ಹೊಸ ಜೀವನದ ಈ ಹುರುಪು ಧರೆಯ ಮೈಮನವ ತುಂಬಿತು. ಹೊಸ ಜೀವನದ ಈ ಹುರುಪು ಧರೆಯ ಮೈಮನವ ತುಂಬಿತು. ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ, ಇಂದೇ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ.
ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು, ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು, ಮಣ್ಣಿನ ಘಮಲಿನಲ್ಲಿ ಮಿಂದು, ಮಣ್ಣಿನ ಘಮಲಿನಲ್ಲಿ ಮಿಂದು ನಮ್ಮ ಹೃದಯವು ಹಾಡಿತು, ಮಣ್ಣಿನ ಘಮಲಿನಲ್ಲಿ ಮಿಂದು ನಮ್ಮ ಹೃದಯವು ಹಾಡಿತು. ಹಿಂದೆ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ, ಹಿಂದೆ ಪ್ರಥಮ ಸಿಂಚನ ಭುವಿಗೆ ವರುಣನ ಚುಂಬನ, ಭುವಿಗೆ ವರುಣನ ಚುಂಬನ, ಭುವಿಗೆ ವರುಣನ ಚುಂಬನ. ಧನ್ಯವಾದಗಳು.